ಕರ್ನಾಟಕದ ಪಶ್ಚಿಮ ಘಟ್ಟದ ಪ್ರದೇಶಗಳನ್ನು ಮಲೆನಾಡು ಎಂದು ಕರೆಯುತ್ತಾರೆ. ಮಲೆನಾಡು ಇಲ್ಲಿನ ಆಚರಣೆ, ಕಲೆ, ಸಾಹಿತ್ಯ, ಸಂಸ್ಕೃತಿ ತುಂಬಾ ವಿಶೇಷವಾಗಿದೆ. ಮಲೆನಾಡಿನ ದೊಡ್ಡ ಹಬ್ಬವೆಂದು ಕರೆಸಿಕೊಳ್ಳುವ ದೀಪಾವಳಿ ಅತ್ಯಂತ ಸಡಗರ, ಸಂಭ್ರಮ ಹಾಗೂ ಕೆಲವು ವಿಭಿನ್ನ ವಿಶೇಷ ಆಚರಣೆಗಳಿಂದ ಕೂಡಿರುತ್ತದೆ. ಈ ಆಚರಣೆಗಳಲ್ಲಿ ದೀಪಾವಳಿಯ ಬೂರೆ ನೀರು ಹಾಯುವುದು, ಬಲೀಂದ್ರನ ಪೂಜೆ, ಎಮ್ಮೆ ದನ ಕರುಗಳ ಮೈತೊಳೆದು ಗೋವರ್ಧನ ಪೂಜೆ ಅಥವಾ ಗೋಪೂಜೆ ಮಾಡಿ ಆಚರಿಸುತ್ತಾರೆ. ಈ ಎಲ್ಲ ಆಚರಣೆಗಳ ಪಟ್ಟಿಗೆ ಸೇರುವ ಇನ್ನೊಂದು ಆಚರಣೆ ಅಥವಾ ಒಂದು ಜಾನಪದ ಸಂಪ್ರದಾಯ ಅಥವಾ ಜಾನಪದ ಕಲೆ ಎಂದರೆ ಅದೇ ಅಂಟಿಕೆ ಪಂಟಿಗೆ.
ಸುವೀರ ಸಂಗಯ್ಯ ಸುವೀರಲಿಂಗಯ್ಯ ಸೋ ಬಂದೋ ಬಾರೋ ಬಸವಯ್ಯ.
ಸುವೀರ ಸಂಗಯ್ಯ ಸುವೀರಲಿಂಗಯ್ಯ ಸುಬಂಧು ಬಾರ ಬಸವಯ್ಯ.
ಬೆಟ್ಟದ ಮ್ಯಾಲ.
ಮಲೆನಾಡಿನ ಗ್ರಾಮೀಣ ಭಾಗದ ದೀಪಾವಳಿಯು ಹಲವಷ್ಟು ವಿಶೇಷತೆಗಳು ಹಾಗೂ ದೈವಿಕತೆಯನ್ನು ಒಳಗೊಂಡಿದೆ. ಇವುಗಳಲ್ಲಿ ಈ ಮಲೆನಾಡಿನ ಅಂಟಿಕೆ ಪಂಟಿಕೆ ಕೂಡ ಒಂದು. ಮಲೆನಾಡಿನ ದೀಪಾವಳಿಯ ಸಂದರ್ಭದಲ್ಲಿ ಕತ್ತಲು ಕವಿದ ನಂತರ ದೇವರ ಹೆಸರಿನಲ್ಲಿ ಜ್ಯೋತಿಯನ್ನು ಹಚ್ಚಿ ಆ ಜ್ಯೋತಿಯನ್ನು ದೀಪ್ ದೀಪಾವಳಿಗೆ ಎಂಬ ಘೋಷಣೆಯ ಮೂಲಕ ಮನೆ ಮನೆಗೆ.